ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ I V F centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ ಐವತ್ತು ಪರ್ಸೆಂಟ್ ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ nine one zero eight nine one zero eight three ಟುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ನಮ್ಮ ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಕೆಂಪರಾಜ ಅರಸ್ ಅವರನ್ನು ಕುರಿತಂತೆ ಕೆಲವು ಸಂಚಿಕೆಗಳನ್ನು ನೀವು ನೋಡ್ಕೊಂಡು ಬಂದಿದ್ದೀರಿ. ನೋಡಿ, ನಾವು ಎಲೆಮರೆಯ ಕಾಯಿಯಂತೆ ಕನ್ನಡ ಚಿತ್ರರಂಗದ ಏಳಿಗೆಗಾಗಿ ದುಡಿದಂಥ ಅನೇಕ ಮಹನೀಯರನ್ನು ಅಧ್ಯಯನ ಮಾಡಿ ನಿಮಗೆ ಸಂಚಿಕೆಗಳನ್ನು ಬಹಳ ಶ್ರದ್ಧೆಯಿಂದ ಉಣಬಡಿಸ್ತೀವಿ. ಆದರೆ ಕೆಲವು ಸಾರಿ ಕಾರಣಾಂತರಗಳಿಂದ ವೀಕ್ಷಕರ ಸಂಖ್ಯೆ ಕಡಿಮೆ ಆದಾಗ ನಮಗೂ ಒಂದು ರೀತಿಯಾಗಿ ಉತ್ಸಾಹ ಕಡಿಮೆ ಆಗುತ್ತೆ. ದಯವಿಟ್ಟು ನಮ್ಮ ಸಂಚಿಕೆಗಳನ್ನು ನೋಡಿ, ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಅದಕ್ಕೆ ಯಾವುದೇ ಶುಲ್ಕವೂ ಇಲ್ಲ, ಉಚಿತವಾದ ಚಂದಾದಾರಿಕೆ. ಜೊತೆಗೆ ಬೆಲ್ ಐಕಾನನ್ನು ಒತ್ತಿದ್ರೆ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದ ಸಂಚಿಕೆಗಳನ್ನು ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ಮುಖ್ಯವಾಗಿ ಇಂಥದ್ದೊಂದು ವಾಹಿನಿ ಇದೆ, ಇಂಥ ಅಪರೂಪದ ಸಂಚಿಕೆಗಳನ್ನು ಅವರು ಪ್ರಸಾರ ಮಾಡ್ತಾರೆ ಅಂತ ನಿಮ್ಮ ಪರಿಚಯಸ್ಥರಿಗೆ ನಮ್ಮ ವಾಹಿನಿಯನ್ನು ಪರಿಚಯ ಮಾಡಿಸಿ. ಅದರಿಂದಾಗಿ ನಮ್ಮ ಚಂದಾದಾರರ ಸಂಖ್ಯೆ ಬೆಳೆಯುತ್ತೆ, ವೀಕ್ಷಕರ ಸಂಖ್ಯೆ ಬೆಳೆಯುತ್ತೆ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಚುನಾವಣೆಯ ಭರಾಟೆ ಇದ್ದಿದ್ದರಿಂದಾಗಿ ಈ ಸಂಚಿಕೆಗಳನ್ನು ನೀವು ನೋಡಿಲ್ಲ ಅಂತ ಕಾಣುತ್ತೆ. ಆದರೆ ಕೆಂಪರಾಜ ಅರಸ್ ಅವರ ಸಂಚಿಕೆಗಳು ಖಂಡಿತವಾಗಿಯೂ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ದಾಖಲಾಗಬೇಕಾದಂಥ ವಿಚಾರಗಳಿವೆ. ಹಾಗಾಗಿ ಈ ಸಂಚಿಕೆಗಳನ್ನು ದಯವಿಟ್ಟು ನೋಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನೋಡಿ, ರಾಜಮನೆತನದಲ್ಲಿ ಹುಟ್ಟಿ ಸುಖವಾಗಿ ಬಾಳಬೇಕಾದಂಥ ಕೆಂಪರಾಜ ಅರಸ್ ಅವರು ಪ್ರೇಮ ವಿವಾಹವನ್ನು ಮಾಡಿಕೊಂಡು ಚಿತ್ರರಂಗದಲ್ಲಿ ಏನೆಲ್ಲ ಭಾವನೆಯನ್ನು ಪಟ್ಟರು, ಅಷ್ಟಾಗಿ ಕೂಡ ಅವರು ಧೃತಿಗೆಡದೆ ಕನ್ನಡ ಚಿತ್ರರಂಗದ ಏಳಿಗೆಗೆ ಏನೆಲ್ಲ ಒಂದು ಕೊಡುಗೆಯನ್ನು ನೀಡಿದ್ರು ಅಂತ ಕಳೆದ ಸಂಚಿಕೆಗಳಲ್ಲಿ ಸಾಧ್ಯಂತವಾಗಿ ವಿವರಿಸಿದ್ದೀವಿ. ಇವೆಲ್ಲವೂ ಸಾಧ್ಯವಾಗಿದ್ದು ಪತ್ರಕರ್ತ ಮಿತ್ರರಾದ ಬಿ ಎಂ ಹನೀಫ್ ಅವರು ಬರೆದಿರುವಂಥ ಒಂದು ಕೈಪಿಡಿಯಿಂದಾಗಿ ಅವರಿಗೆ ನಮ್ಮ ವಾಹಿನಿಯ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೀವಿ. ನೋಡಿ, ಜೀವನ ನಿರ್ವಹಣೆಗಾಗಿ ಚಲನಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಹೋದಂಥ ಕೆಂಪರಾಜ ಅರಸ್ ಅವರು ಮುಂಬೈಗೆ ಎರಡು ಬಾರಿ ಹೋಗಿ ಬರ್ತಾರೆ, ದಿಗ್ಗಜರನ್ನು ಭೇಟಿ ಮಾಡಿ ಬರ್ತಾರೆ, ಅಲ್ಲಿ ಕೂಡ ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿ ಬರ್ತಾರೆ.
ಇಲ್ಲಿ ಬಂದ ಮೇಲೆ ಕನ್ನಡ ನಾಡಿನಲ್ಲಿ ಚಿತ್ರರಂಗವನ್ನು ಬೆಳೆಸುವ ನಿಟ್ಟಿನಲ್ಲಿ ಸಾಕಷ್ಟು ತೊಡಗಿಕೊಳ್ತಾರೆ. ಏನೆಲ್ಲ ಕಷ್ಟಕೋಟಲೆಗಳು ಬಂದರೂ ಬಿಡದೆ ಕನ್ನಡ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ, ಅವರೇ ನಿರ್ದೇಶನವನ್ನು ಮಾಡ್ತಾರೆ. ನೋಡಿ, ಮೊದಲ ಬಾರಿಗೆ ಕನ್ನಡ ಹಾಗೂ ತಮಿಳು ಭಾಷೆಗಳಲ್ಲಿ ರಾಜಾ ವಿಕ್ರಮ ಚಿತ್ರವನ್ನು ತೆರೆಗೆ ತಂದು ಯಶಸ್ಸನ್ನು ಗಳಿಸ್ತಾರೆ. ಆದರೆ ಹಣ ಮಾತ್ರ ಅವರ ಕೈಗೆ ಹತ್ತೋದಿಲ್ಲ. ಮುಂದೆ ತೆಲುಗು ಚಿತ್ರರಂಗದ ದಿಗ್ಗಜ ಕಲಾವಿದೆ ಭಾನುಮತಿ ರಾಮಕೃಷ್ಣ ಅವರನ್ನು ನಳದಮಯಂತಿ ಚಿತ್ರಕ್ಕಾಗಿ ಕರ್ಕೊಂಡು ಬಂದು ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾರೆ. ಆ ತೊಂದರೆಯನ್ನೆಲ್ಲ ಮೆಟ್ಟಿ ದಿಟ್ಟವಾಗಿ ನಿಂತು ತಮ್ಮ ಚಿತ್ರವನ್ನು ಮುಗಿಸ್ತಾರೆ. ಚಿತ್ರ ಚೆನ್ನಾಗಿ ಬಂದರೂ ಸಹ ಅವರಿಗೆ ಹಣ ಕೈ ಹತ್ತಲಿಲ್ಲ. ಕೊನೆಗೆ ಸಾಲವನ್ನು ತೀರಿಸುವ ಸಲುವಾಗಿ ಒಂದು ತಮಿಳು ಚಿತ್ರವನ್ನು ನಿರ್ಮಾಣ ಮಾಡಿ ನಲವತ್ತು ಸಾವಿರ ರೂಪಾಯಿಗಳನ್ನು ನಾಲ್ಕು ಪರ್ಸೆಂಟ್ ಬಡ್ಡಿಗೆ ತೆಗೆದುಕೊಂಡು ಬಂದು ಹೈರಾಣಾಗಿ ಈ ಚಿತ್ರರಂಗದ ಸಹವಾಸವೇ ಬೇಡ ಅಂತ ಹೇಳಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಹೊತ್ತಿಗೆ ಚಿತ್ರರಂಗದ ಸಹವಾಸವನ್ನು ಕಡ್ಕೋತಾರೆ. ನೋಡಿ, ಈ ಚಿತ್ರರಂಗ ಅನ್ನೋದು ಒಂದು ಸಾರಿ ಗೀಳು ಹತ್ತಿಬಿಟ್ರೆ ಬಿಡೋದಿಲ್ಲ. ಅದಕ್ಕಾಗಿ ಕೆಂಪರಾಜ ಅರಸ್ ಅವರು ಆಗಾಗ ತಮ್ಮ ಬಳಿ ಬಂದು ಒಂದು ಚಿತ್ರ ಮಾಡೋಣ ಅಂತ ಯಾರೋ ಹುರಿದುಂಬಿಸೋದು, ಇನ್ಯಾರೋ ಹಣ ಕೊಡೋದು, ಅದರಿಂದಾಗಿ ಅವರು ಉತ್ಸಾಹದಿಂದ ತೊಡಗಿಕೊಳ್ಳೋದು, ಕೊನೆಗೆ ನಿರ್ಮಾಣದಲ್ಲಿ ಪಾಲುದಾರಿಕೆಯನ್ನು ಹೊಂದಿ ಅದರಿಂದ ನಷ್ಟವನ್ನು ಅನುಭವಿಸೋದು, ಇವೆಲ್ಲ ನಿರಂತರವಾಗಿ ನಡೆದಿದ್ದರಿಂದಾಗಿ ತಮ್ಮ ಸಂಸಾರ ಸಮೇತ ಚಿತ್ರರಂಗವನ್ನು ತೊರೆಯುವುದಾಗಿ ನಿರ್ಧಾರ ಮಾಡಿದಾಗ ತಿರುಪತಿಗೆ ಹೋಗ್ತಾರೆ. ಅಲ್ಲಿ ತಿರುಪತಿ ತಿಮ್ಮಪ್ಪನ ಎದುರಿಗೆ ನಿಂತು, ಇನ್ನು ಮುಂದೆ ಯಾರೇ ಬಂದು ಏನೇ ಆಮಿಷವನ್ನು ಒಡ್ಡಿದರೂ ಕೂಡ ನಾನು ಚಿತ್ರಗಳಲ್ಲಿ ಕೆಲಸ ಮಾಡದೇ ಇರುವ ಹಾಗೆ ನನ್ನನ್ನು ಕಾಪಾಡು ಅಂತ ತಿಮ್ಮಪ್ಪನಲ್ಲಿ ಒಂದು ಮನವಿಯನ್ನು ಸಲ್ಲಿಸಿ ಬರ್ತಾರೆ. ಅದಾದ ಮೇಲೆ ತಮ್ಮ ಮನೆ, ಜೀಪು, ಪೀಠೋಪಕರಣಗಳು ಇವೆಲ್ಲವನ್ನು ಮಾರಿ ಸಾಲವನ್ನು ತೀರಿಸ್ತಾರೆ. ಒಂದು ಸಣ್ಣ ಮನೆಗೆ ಹೋಗಿ ಅಲ್ಲಿ ವಾಸ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಇಷ್ಟಾಗಿ ಕೂಡ ಅವರು ಚಿತ್ರರಂಗದ ನಂಟನ್ನು, ಅಂದರೆ ತಮ್ಮಿಂದ ಏನಾದರೂ ಕೆಲಸ ಆಗಬೇಕು ಅಂದಾಗ ಹಿಂದಕ್ಕೆ ಹೋಗಲಿಲ್ಲ. ನೋಡಿ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅತಿಯಾದ ಪ್ರವಾಹದಿಂದಾಗಿ Karnataka ದೊಡ್ಡ ಸಂಕಷ್ಟಕ್ಕೆ ಸಿಲುಕಿತ್ತು. ಆಗ ಪ್ರಜಾವಾಣಿಯ ಸಂಪಾದಕರಾದ ಟಿ ಎಸ್ ರಾಮಚಂದ್ರರಾವ್ ಅವರ ನೇತೃತ್ವದಲ್ಲಿ ಚಿತ್ರರಂಗದ ದಿಗ್ಗಜರೆಲ್ಲರೂ ಸೇರಿ ಒಂದು ಪರಿಹಾರ ನಿಧಿಯನ್ನು ಸಂಗ್ರಹ ಮಾಡ್ತಾರೆ. ಅಲ್ಲಿ ರಾಜ್ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ಹೀಗೆ ಕುಮಾರ ತ್ರಯರಿದ್ದರು, ಪಂತುಲು, ಗುಬ್ಬಿ ವೀರಣ್ಣನವರಿದ್ದರು, ಜೊತೆಗೆ ಪಂಡರೀಬಾಯಿ, ಎಂ ವಿ ರಾಜಮ್ಮ, ಬಿ ಜಯಮ್ಮನವರು, ದೊಡ್ಡ ದೊಡ್ಡ ಕಲಾವಿದರೆಲ್ಲರೂ ಇದ್ದರು. ಇವರೆಲ್ಲರ ಜೊತೆಯಲ್ಲಿ ಕೆಂಪರಾಜ ಅರಸ್ ಅವರು ಕೂಡ ನಾನೂ ಒಬ್ಬ ಚಿತ್ರರಂಗದ ವ್ಯಕ್ತಿ ಅಂತ ಹೇಳಿ ಆ ಒಂದು ಪರಿಹಾರ ನಿಧಿ ಸಂಗ್ರಹವನ್ನು ಮಾಡ್ತಾರೆ. ಅಲ್ಲಿ ಎರಡು ಲಕ್ಷ ರೂಪಾಯಿಗಳಷ್ಟು ಸಂಗ್ರಹ ಆಗುತ್ತೆ. ಅದನ್ನು ಅವತ್ತಿನ ಮುಖ್ಯಮಂತ್ರಿಗಳಾದ ಬಿ ಡಿ ಜತ್ತಿಯವರಿಗೆ ಅರ್ಪಿಸುವ ಸಂದರ್ಭದಲ್ಲಿ ಕೆಂಪರಾಜ ಅರಸ್ ಅವರು ಕನ್ನಡ ಚಿತ್ರರಂಗ ಎದುರಿಸ್ತಾ ಇರುವಂಥ ಸಂಕಷ್ಟಗಳನ್ನೆಲ್ಲ ಅವರಿಗೆ ವಿವರಿಸಿ ಹೇಳಿ Karnataka ದಲ್ಲೇ ಒಂದು Studio ಆಗಬೇಕು ಅಂತ ಹೇಳ್ತಾರೆ. ಅದು ಬೆಂಗಳೂರಿನಲ್ಲೇ Studio ಆಗಬೇಕು ಅನ್ನೋದು ಕೆಂಪರಾಜ ಅರಸ್ ಅವರ ಒಂದು ಇರಾದೆ ಆಗಿರುತ್ತೆ. ಬಿ ಡಿ ಜತ್ತಿಯವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ. ಬೆಂಗಳೂರಿನ ಪಶ್ಚಿಮ ಭಾಗದಲ್ಲಿ ಇನ್ನೂರು ಎಕರೆ ಸ್ಥಳವನ್ನು ಕೊಡ ಮಾಡ್ತೀನಿ, ನಲವತ್ತು ಲಕ್ಷ ರೂಪಾಯಿಗಳನ್ನು ಸರ್ಕಾರದ ವತಿಯಿಂದ ಕೊಡಿಸ್ತೀನಿ, ಇದರ ಬಗ್ಗೆ ಒಂದು ವಿವರವಾದ ವರದಿಯನ್ನು ಕೊಡಿ ಅಂತ ಹೇಳಿ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಆ ಸಮಿತಿಯಲ್ಲಿ ಬಿ ಆರ್ ಪಂತುಲು ಹಾಗೂ ಕೆಂಪರಾಜ ಅರಸ್ ಅವರು ಕೂಡ ಇರ್ತಾರೆ. ದುರಾದೃಷ್ಟ ಏನಪ್ಪ ಅಂದರೆ, ಈ ಒಂದು ವರದಿ ಸಿದ್ಧವಾಗಿ ಸರ್ಕಾರ ತಾನು ಕೊಟ್ಟ ಆಶ್ವಾಸನೆಯನ್ನು ಕೈಗೂಡಿಸುವ ಹೊತ್ತಿಗೆ, ಅಂದರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮತ್ತೊಮ್ಮೆ ಚುನಾವಣೆ ಬರುತ್ತೆ. ಆ ಚುನಾವಣೆಯ ನಂತರ ಬಿ ಡಿ ಜತ್ತಿಯವರು ಮುಖ್ಯಮಂತ್ರಿ ಆಗಲಿಲ್ಲ. ಆ ಸ್ಥಾನಕ್ಕೆ ಕೆಂಗಲ್ ಹನುಮಂತಯ್ಯನವರು ಬಂದರು. ಕೆಂಗಲ್ ಹನುಮಂತಯ್ಯನವರು ಬಂದ ಮೇಲೆ ಚಿತ್ರಣವೇ ಬದಲಾಗಿ ಹೋಯಿತು. ಮೈಸೂರಿನಲ್ಲಿ ಪ್ರೀಮಿಯರ್ Studio ಸ್ಥಾಪನೆ ಮಾಡಿದ್ದಂಥ ಬಸವರಾಜಯ್ಯನವರು ಮೈಸೂರಿನಲ್ಲಿಯೇ ಚಿತ್ರರಂಗ ನೆಲೆಯೂರೋದು ಸರಿ ಅಂತ ಹೇಳ್ತಾರೆ. ಇದಾದ ಮೇಲೆ ಮೈಸೂರಿನಲ್ಲಿ ಬಸವರಾಜಯ್ಯನವರು ಪ್ರೀಮಿಯರ್ Studio ಸ್ಥಾಪನೆ ಮಾಡ್ತಾರೆ. ಅವರು ಮೈಸೂರಿನಲ್ಲಿಯೇ ಚಿತ್ರರಂಗ ನೆಲೆ ನಿಲ್ಲೋದು ಸರಿಯಾದ ಒಂದು ಕ್ರಮ ಅಂತ ವಾದ ಮಾಡಿದ್ರಿಂದಾಗಿ ಕೆಂಗಲ್ ಹನುಮಂತಯ್ಯನವರು ಈ ಯಾವುದೇ ಗೊಡವೆ ಬೇಡ ಅಂತ ಹೇಳಿ ಚಿತ್ರರಂಗಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಗಳಿರಲಿ, Studio ಸ್ಥಾಪನೆ ಇರಲಿ, ಅದನ್ನು ಖಾಸಗಿಯವರೇ ನೋಡಿಕೊಳ್ಳಿ, ಅದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಬೇಡ ಅಂತ ಹೇಳಿ ಅದರಿಂದ ಹಿಂದೆ ಸರಿತಾರೆ. ಈ ಸಮಿತಿಯನ್ನು ಕೂಡ ಬರ್ಖಾಸ್ತು ಮಾಡ್ತಾರೆ. ಇಷ್ಟಾಗಿ ಕೂಡ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಬಸವರಾಜಯ್ಯನವರು ಸುಮಾರು ಆರು ಲಕ್ಷ ರೂಪಾಯಿಗಳನ್ನು ನಾಡಿನಾದ್ಯಂತ ಸಂಚಾರ ಮಾಡಿ ಸಂಗ್ರಹ ಮಾಡ್ತಾರೆ. ಜೊತೆಗೆ ಹದಿನೇಳು ಲಕ್ಷ ರೂಪಾಯಿಗಳನ್ನು ಸರ್ಕಾರ ಕೂಡ ಸಾಲ ಕೊಡುತ್ತೆ. ಅದರಿಂದಾಗಿ ಕಂಠೀರವ Studio ಬೆಂಗಳೂರಿನಲ್ಲಿ ಸ್ಥಾಪನೆಗೊಳ್ಳುತ್ತೆ. ಇದಾದ ಕೆಲವು ಕಾಲದ ನಂತರ ಶ್ರೀರಾಮುಲು ನಾಯ್ಡು ಅವರು ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ಸಾಲ ಪಡೆದು ಚಾಮುಂಡೇಶ್ವರಿ ಸ್ಟುಡಿಯೋವನ್ನು ಬೆಂಗಳೂರಿನಲ್ಲಿಯೇ ನಿರ್ಮಾಣ ಮಾಡ್ತಾರೆ. ಅಲ್ಲಿಗೆ ಮೈಸೂರಿನಲ್ಲಿ ಒಂದು, ಬೆಂಗಳೂರಿನಲ್ಲಿ ಎರಡು, ಹೀಗೆ ಮೂರು ಸ್ಟುಡಿಯೋಗಳು ಸ್ಥಾಪನೆಯಾದರೂ ಕೂಡ ಕನ್ನಡ ಚಿತ್ರರಂಗದ ಸ್ಥಿತಿಗತಿಗಳು ಏನೂ ಬದಲಾಗಲ್ಲ. ಯಾಕೆಂದರೆ ಚಿತ್ರ ನಿರ್ಮಾಣ ಕೂಡ ಸವಾಲಿನದ್ದಾಗಿರುತ್ತೆ. ಜೊತೆಗೆ ಪ್ರದರ್ಶನದ ವಿಚಾರಕ್ಕೆ ಬಂದರೆ ತೆಲುಗು, ತಮಿಳು ಹಾಗೂ ಹಿಂದಿ ಚಿತ್ರಗಳಿಗೆ ಮಣೆ ಹಾಕುವ ರೀತಿಯಲ್ಲಿ ಕನ್ನಡ ಚಿತ್ರಕ್ಕೆ ಯಾರೂ ಥಿಯೇಟ್ರ್ಗಳನ್ನು ಕೊಡ್ತಾ ಇರಲಿಲ್ಲ. ಹಾಗಾಗಿ ಕನ್ನಡ ಹೋರಾಟಗಾರರೆಲ್ಲ ಕನ್ನಡ ಚಿತ್ರವನ್ನೇ ನೋಡಿ ಅಂತ ಪ್ರೇಕ್ಷಕರಿಗೆ ಮನವಿ ಮಾಡಿಕೊಳ್ಳೋದು, ಥಿಯೇಟರ್ಗಳನ್ನು ಮುಂದೆ ಹೋಗಿ ಪ್ರತಿಭಟನೆ ಮಾಡೋದು, ಈ ರೀತಿಯ ಒಂದಿಷ್ಟು ಕೆಲಸಗಳು ಕೂಡ ಆಗ ನಡೆಯುತ್ತೆ. ಚಿತ್ರರಂಗದಿಂದ ದೂರವಾಗಿದ್ದರೂ ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೆರಡರವರೆಗೂ ಕೆಂಪರಾಜ ಅರಸ್ ಅವರು ಮದ್ರಾಸಿನಲ್ಲಿಯೇ ನೆಲೆಸಿರ್ತಾರೆ. ಆ ಸಂದರ್ಭದಲ್ಲಿ ದೇವರಾಜ ಅರಸು ಅವರು, ಅಂದರೆ ಕೆಂಪರಾಜ ಅರಸ್ ಅವರ ಅಣ್ಣ, ಮುಖ್ಯಮಂತ್ರಿಯಾಗಿರ್ತಾರೆ. ಹಾಗಾಗಿ ಕೆಂಪರಾಜ ಅರಸ್ ಅವರು ಬೆಂಗಳೂರಿಗೆ ಬಂದಾಗ ಚಿತ್ರರಂಗದ ಏಳಿಗೆಯ ಸಲುವಾಗಿ ಒಂದಿಷ್ಟು ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಒಂದು ವರದಿಯನ್ನು ತಮ್ಮ ಅಣ್ಣ ಅಂದರೆ ಮುಖ್ಯಮಂತ್ರಿಗೆ ಸಲ್ಲಿಸ್ತಾರೆ. ಆಗ ದೇವರಾಜ ಅರಸ್ ಅವರಿಗೆ ಆಪ್ತರಾಗಿದ್ದಂಥ ಕೆ ಕೆ ಮೂರ್ತಿಯವರು Karnataka Film Development Corporation K F D C ಅದರ ಚೇರ್ಮನ್ ಆಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆದರೆ ಕೆ ಕೆ ಮೂರ್ತಿಯವರ ಕೆಲವು ಕ್ರಮಗಳನ್ನು ಪ್ರಶ್ನಿಸಿ ಕೆಂಪರಾಜ ಅರಸ್ ಅವರು ಒಂದು ಹೋರಾಟವನ್ನೇ ಮಾಡ್ತಾರೆ. ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಅಣ್ಣ ದೇವರಾಜ ಅರಸ್ ಅವರ ಒಂದು ಕೋರಿಕೆಯ ಮೇರೆಗೆ ಕೆಂಪರಾಜ ಅರಸ್ ಅವರು ತಮ್ಮ ಕುಟುಂಬವನ್ನು ಬೆಂಗಳೂರಿಗೆ ವರ್ಗಾಯಿಸಿಕೊಂಡು Karnataka ಕ್ಕೆ ಬಂದು ನೆಲೆಸ್ತಾರೆ. ಅದಾದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸಾಕಷ್ಟು ಹೋರಾಟದ ನಂತರ ಕೆ ಎಫ್ ಡಿ ಸಿಯ ಚೇರ್ಮನ್ ಗಿರಿ ಕೆ ಕೆ ಮೂರ್ತಿ ಅವರಿಂದ ಕೈತಪ್ಪಿ ಕೆಂಪರಾಜ ಅರಸ್ ಅವರ ಕೈಗೆ ಬರುತ್ತೆ. ನೋಡಿ, ಕೆಂಪರಾಜ ಅರಸ್ ಅವರು ಕನ್ನಡ ಚಿತ್ರರಂಗದಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಅನ್ನೋದನ್ನು ನಾವು ಈಗ ನಾಲ್ಕೈದು ಸಂಚಿಕೆಗಳಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇಷ್ಟೊಂದು ಕೆಲಸಗಳನ್ನು ಮಾಡಿರುವಂಥ ಕೆಂಪರಾಜ ಅರಸ್ ಅವರಿಗೆ ಕೆ ಎಫ್ ಡಿ ಸಿಯ ಚೇರ್ಮನ್ ಹುದ್ದೆಯನ್ನು ಕೊಟ್ಟಿದ್ದರಲ್ಲಿ ಯಾವುದೇ ತಪ್ಪಿಲ್ಲ. ಯಾಕೆಂದರೆ ಚಿತ್ರರಂಗದ ನಿರ್ಮಾಣ, ನಿರ್ದೇಶನ ಜೊತೆಗೆ ನೆರೆಹೊರೆಯ ಭಾಷೆಗಳಲ್ಲಿ ಹೋಗಿ ಅಲ್ಲಿನ ಒಂದು ಪರಿಸರವನ್ನು ಕಂಡು ಅವರು ಅಲ್ಲಿ ಕೂಡ ಹೆಣಗಾಡಿ ಚಿತ್ರಗಳನ್ನು ಮಾಡಿದಂಥವರು. ಅಂಥವರಿಂದ ಚಿತ್ರರಂಗಕ್ಕೆ ಖಂಡಿತವಾಗಿಯೂ ಉಪಯೋಗ ಆಗತ್ತೆ ಅನ್ನುವ ಒಂದು ದೃಷ್ಟಿಯಿಂದ ದೇವರಾಜ ಅರಸ್ ಅವರು ಅವರನ್ನು ನೇಮಕ ಮಾಡಿರ್ತಾರೆ. ಆದರೆ ವಿರೋಧ ಪಕ್ಷಗಳಿಗೆ ಒಂದು ಅಂಶ ಸಿಕ್ಕಿದ್ರೆ ಸಾಕು, ದೇವರಾಜ ಅರಸ್ ಅವರ ಸೋದರರಾಗಿದ್ದರಿಂದಲೇ ಕೆಂಪರಾಜ ಅರಸ್ ಅವರು ಈ ಸ್ಥಾನಕ್ಕೆ ಬಂದರು ಅಂತ ಹೇಳಿ ಅವತ್ತು ವಿರೋಧ ಪಕ್ಷದ ನಾಯಕರಾಗಿದ್ದಂಥ ದೇವೇಗೌಡರು ಹಾಗೂ ramakrishnahegde ಅವರು ಕೆಂಪರಾಜ ಅರಸ್ ಅವರ ಮೇಲೆ ಮುಗಿ ಬೀಳ್ತಾರೆ. ಸಾಲದ್ದಕ್ಕೆ ಕೆಂಪರಾಜ ಅರಸ್ ಅವರು ನಮಗೆ ದೂರವಾಣಿ ಕರೆ ಮಾಡಿ ಬೆದರಿಕೆ ಹಾಕಿದ್ರು ಅಂತ ಈ ಇಬ್ಬರೂ ಹೇಳ್ತಾರೆ. ದೇವೇಗೌಡರಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ನಾನು ಸ್ಯಾಂಕಿ ಟ್ಯಾಂಕ್ ಹತ್ರ ಕಾರ್ನಲ್ಲಿ ಬರ್ತಾ ಇದ್ದಾಗ ನನ್ನ ಕಾರ್ನ ಯಾರೋ ಫಾಲೋ ಮಾಡ್ಕೊಂಡು ಬಂದರು, ಅವರು ಕೆಂಪರಾಜ ಅರಸ್ ಅವರ ಕಡೆಯವರೇ ಅಂತ ಕೂಡ ಒಂದು ಗುಲ್ಲೆಬ್ಬಿಸ್ತಾರೆ. ಈ ವಿಚಾರವಾಗಿ ಅವತ್ತಿನ ದಿನಪತ್ರಿಕೆಗಳಲ್ಲಿ ಒಂದು ಪತ್ರ ಸಮರವೇ ನಡೆಯುತ್ತೆ, ಸಾಕಷ್ಟು ಗಲಾಟೆ ಗದ್ದಲಗಳಾಗತ್ತೆ. ಅಣ್ಣ ದೇವರಾಜ ಅರಸ್ ಅವರ ಕೋರಿಕೆಯ ಮೇರೆಗೆ ಕೆಂಪರಾಜ ಅರಸ್ ಅವರು Karnataka ಕ್ಕೆ ಬಂದ ಮೇಲೆ ಕೆ ಎಫ್ ಡಿ ಸಿಯ ಕೆಲಸದ ಜೊತೆ ಜೊತೆಯಲ್ಲಿಯೇ ಅಣ್ಣನ ರಾಜಕೀಯ ಜೀವನಕ್ಕೂ ಸಹ ಸಹಕಾರಿಯಾಗುವ ರೀತಿಯಲ್ಲಿ ರಾಜಕೀಯದಲ್ಲಿ ತೊಡಗಿಕೊಳ್ತಾರೆ. ಅವತ್ತು ದೇವರಾಜ ಅರಸ್ ಅವರು ಹಿಂದುಳಿದವರು, ಅಲ್ಪಸಂಖ್ಯಾತರು ಹಾಗೂ ಬಲಹೀನರಿಗೆ ಬಲ ತುಂಬುವಂಥ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಸಾಕಷ್ಟು ಸಭೆಗಳನ್ನು ಏರ್ಪಾಡು ಮಾಡ್ತಾ ಇರ್ತಾರೆ. ಆ ಎಲ್ಲ ಕೆಲಸಗಳಲ್ಲಿ ಅಣ್ಣನಿಗೆ ಹೆಗಲು ಕೊಡುವ ಕೆಲಸವನ್ನು ಕೆಂಪರಾಜ ಅರಸ್ ಅವರು ಮಾಡ್ತಾರೆ. ಇಂಥದ್ದೇ ಒಂದು ಸಭೆ ತಿಪಟೂರಿನಲ್ಲಿ ನಡೆದಾಗ ಇಂದಿರಾ ಗಾಂಧಿಯವರು ಕೂಡ Karnataka ಕ್ಕೆ ಬಂದಿರ್ತಾರೆ. ಅಲ್ಲಿ ಇಂದಿರಾ ಗಾಂಧಿಯವರ ಭಾಷಣವನ್ನು ಕೆಂಪರಾಜ ಅರಸ್ ಅವರು ಸಭೆಗೆ ಅನುವಾದ ಮಾಡಿ ಹೇಳ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಹಿಂಸಾಚಾರ ಕೂಡ ನಡೆಯುತ್ತೆ. ನೋಡಿ, ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಜನಿಸಿದಂಥ ಕೆಂಪರಾಜ ಅರಸ್ ಅವರು ಹಲವು ದಶಕಗಳ ಕಾಲ ಚಿತ್ರರಂಗದ ಏಳಿಗೆಗಾಗಿ ಏನೆಲ್ಲ ಕೆಲಸವನ್ನು ಮಾಡಿದ್ರು ಅನ್ನೋದನ್ನು ಈ ಸಂಚಿಕೆಗಳಲ್ಲಿ ನೀವು ನೋಡಿದ್ದೀರಿ. ಅದಾದ ಮೇಲೆ ಒಂದು ರೀತಿಯಲ್ಲಿ ಆಡಳಿತಾತ್ಮಕವಾಗಿ ಕೂಡ ಕೆ ಎಫ್ ಡಿ ಸಿಯಲ್ಲಿ ತೊಡಗಿಕೊಂಡು ಅಲ್ಲಿ ಕೂಡ ಕೆಲಸವನ್ನು ಮಾಡ್ತಾರೆ. ಎಲ್ಲ ಕಡೆಯಲ್ಲಿಯೂ ಸಾಕಷ್ಟು ವಿರೋಧವನ್ನು ಎದುರಿಸಿದ್ರೂ ಕೂಡ ಎದೆಗುಂದದೆ ಕೆಲಸವನ್ನು ಮಾಡ್ತಾರೆ. ಆದರೆ ತಮ್ಮ ಅರವತ್ತೈದನೇ ವಯಸ್ಸಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿ ಮೇ ಹದಿನೆಂಟನೇ ತಾರೀಕು ಅವರು ಕೊನೆಯುಸಿರೆಳೀತಾರೆ. ಆಶ್ಚರ್ಯದ ಸಂಗತಿ ಅಂದರೆ, ಇದಾದ ಹದಿನೆಂಟು ದಿನಗಳ ನಂತರ ದೇವರಾಜ ಅರಸವರು ಕೂಡ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಈ ಅಣ್ಣ ತಮ್ಮಂದಿರಿಬ್ಬರು ಕೆಲವೇ ದಿನಗಳ ಅಂತರದಲ್ಲಿ ತಮ್ಮ ಇಹಲೋಕ ವ್ಯಾಪಾರವನ್ನು ಮುಗಿಸಿದ ಈ ಪ್ರಕರಣವನ್ನು ನೋಡಿದಾಗ ಡಾಕ್ಟರ್ Raj Kumar ಹಾಗೂ ವರದಪ್ಪನವರ ನೆನಪಾಗತ್ತೆ. ಕೆಂಪರಾಜ ಅರಸ್ ಅವರಂಥ ನಿಜವಾದ ಎಲೆಮರೆಯ ಕಾಯಿಯಂತೆ ಕೆಲಸ ಮಾಡಿದಂಥ ಕನ್ನಡ ಚಿತ್ರರಂಗದ ದಿಗ್ಗಜರನ್ನು ನಿಮಗೆ ಪರಿಚಯಿಸುವ ನಿಟ್ಟಿನಲ್ಲಿ ಬಿ ಎಂ ಹನೀಫ್ ಅವರು ನಮಗೆ ನೀಡಿರುವ ಸಹಕಾರವನ್ನು ನೆನೆಯುತ್ತಾ ಇಂಥದ್ದೇ ಪ್ರಯತ್ನಗಳನ್ನು ಮುಂದೆ ಕೂಡ ನಾವು ಮಾಡ್ತೀವಿ ಅನ್ನುವ ಭರವಸೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.